ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ ಮಾತಾಡ್ತಾ ಇರೋದು. ಹಾಗೆ ನೋಡಿ ಫ್ರೆಂಡ್ಸ, ಇವತ್ತು ನನಗೆ ಹಬ್ಬದ ದಿನವೇ ಒಂದು ಒಳ್ಳೆಯ ಸುದ್ದಿ ತಿಳಿದಿದೆ. ಏನಪ್ಪ ಅಂತ ಹೇಳ್ತಿದ್ರೆ ದಯವಿಟ್ಟು ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ತುಂಬ ಆಸೆ ಆಯಿತು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಏನಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಇನ್ನೂವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಏನಪ್ಪ ಆ ವಿಷಯ ಅಂತ ಹೇಳಿದೆ ಅಂದ್ರೆ, ಇವತ್ತು ನೋಡಿ ಫ್ರೆಂಡ್ಸ್, ಪಂಚಮಿ ಹಬ್ಬ, ನಾಗರ ಪಂಚಮಿ ಹಬ್ಬ, ಎರಡನೇ ದಿನದ ನಾಗರ ಪಂಚಮಿ. ಇವತ್ತು ನೋಡಿ ನನಗೆ ತುಂಬ ಖುಷಿ ಆಗ್ತಿದೆ. ನನಗೆ ಏನಪ್ಪ ಅಂತ ಹೇಳಿದ್ರೆ, ಇಷ್ಟು ದಿನ ನಾನು ಕಷ್ಟಪಟ್ಟದ್ದಕ್ಕೂ ಒಂದು ಪ್ರತಿಫಲ ಸಿಕ್ತು ಅನ್ನೋದಕ್ಕೆ ತುಂಬ ತುಂಬ ಖುಷಿ ಆಗ್ತಿದೆ ನನಗೆ. ಹಾಗೆ ಅದಕ್ಕೆ ನಾನು ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೋಬೇಕಂತ ತುಂಬ ಆಸೆ ಆಯಿತು. ನನ್ನ ಒಂದು ಕಷ್ಟದ ವಿಚಾರ ಆಯಿತು, ಸುಖದ ವಿಚಾರ ಆಯಿತು, ನಿಮ್ಮ ಜೊತೆಗೆ ನನಗೆ ಶೇರ್ ಮಾಡ್ಕೋಬೇಕಂದ್ರೆ ತುಂಬ ಇಷ್ಟ ಆಗ್ತದೆ ರೀ. ಯಾಕಂದರೆ ನೀವೆಲ್ಲ ನನ್ನ ಕುಟುಂಬದವ್ರು ಇದ್ದಂಗಲ್ರಿ. ಅದಕ್ಕೆ ಈ ಒಂದು ವಿಷಯವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಏನಪ್ಪ ಆ ವಿಷಯ ಅಂತ ಕಾತರದಿಂದ ಕಾಯ್ತಾ ಇದ್ರಲ್ಲ, ಹೌದು, ನಾನು ಮೇ ತಿಂಗಳಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿದೆ. 2024 ಮೇ ತಿಂಗಳಲ್ಲಿ ಯೂಟ್ಯೂಬ್ ಚಾನಲನ್ನು ಮಾಡಿದೆ, Manjula Fakkiresh vlogs ಅಂತಂದು ಹೇಳಿ. ಆ ಚಾನಲ್ ಇವತ್ತು ನಿಜವಾಗ್ಲೂ ಖುಷಿ ಆಗ್ತಿದೆ ನಂಗೆ ಹೇಳ್ಬೇಕಂತಂದು ಹೇಳಿದ್ರೆ, ಇವತ್ತು ನನ್ನ ಒಂದು ಯೂಟ್ಯೂಬ್ ಚಾನಲು ಮಾನಿಟೈಸೇಷನ್ ಆಗಿದೆ. ತುಂಬ ಖುಷಿ ಆಗ್ತೈತ್ರಿ. ಇದಕ್ಕೆಲ್ಲ ಸಪೋರ್ಟು ನೀವೇ. ನೀವೆಲ್ಲ ಸಪೋರ್ಟ್ ಮಾಡಿಲ್ಲ ಅಂದರೆ ನಾವು ಬೆಳೆಯೋಕ್ಕೆ ಅವಕಾಶ ಇಲ್ಲ. ಹಾಗೆಯೇ ನನಗೊಂದು ಯೂಟ್ಯೂಬ್ ಚಾನಲನ್ನು ಮಾಡಬೇಕಾದ್ರೆ ನನಗೆ ಇದ್ರ ಬಗ್ಗೆ ಏನೂ ಮಾಹಿತಿನೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ಯಾವ ರೀತಿ ಯೂಟ್ಯೂಬನ್ನು ಮಾಡಬೇಕು, ಇದರಿಂದ ನಾವು ಯಾವ ಥರ ಬೆಳಿಬೇಕು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಕೆಲವೊಂದಿಷ್ಟು ವೀಡಿಯೋಗಳನ್ನು ನಾನು ಯೂಟ್ಯೂಬಲ್ಲೇ ನೋಡ್ತಿದ್ದೆ, ಇವರೆಲ್ಲ ಹೇಗೆ ಈ ಥರ ಯೂಟ್ಯೂಬನ್ನು ಮಾಡಿಕೊಂಡು ಯಾವ ಥರ ಬೆಳೆದಿದ್ದಾರೆ, ನಾನು ಕೂಡ ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು ತಲೆಯಲ್ಲಿ ಹುಳ ಓಡಾಡ್ತಾಯಿತ್ತು ನನಗೆ. ಆಯಿತು ಅಂತ ಹೇಳಿ ನಿಜವಾಗ್ಲೂ ನಾನಿರ್ತಕ್ಕಂಥ ಒಂದು ಈ ಪೊಸಿಷನ್ಗೆ ನಾನು ಏನು ಮಾಡಬಾರ್ದು, ಯಾಕಂತಂದ್ರೆ ಗೊತ್ತಿದೆ ನಿಮಗೆ ನಾನು ಕ್ಯಾನ್ಸರ್ ಪೇಷಂಟು ಅಂತ. ಅದರಲ್ಲಿ ಕೂಡ ನಾನು ಇದರಲ್ಲಿ ಕಳಿಬಾರ್ದು, ನಾನು ಕೂಡ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕಂತ ಹೇಳಿ ಒಂದು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡೆ. ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ನನಗೆ ಅದು ವಿಡಿಯೋ ಯಾವ ಥರ ಹಾಕ್ಬೇಕನ್ನೋದು ನಿಜವಾಗ್ಲೂ ಗೊತ್ತಿರಲಿಲ್ಲ. ಅದಕ್ಕೆ ಟೈಟಲ್ ಯಾವ ಥರ ಕೊಡ್ಬೇಕನ್ನೋದು ಗೊತ್ತಿರಲಿಲ್ಲ, ಇದು ಏನೂ ಗೊತ್ತಿರಲಿಲ್ಲ. ಹೀಗೆ ಒಬ್ಬರು ನನಗೆ ಹೆಲ್ಪ್ ಮಾಡಿದರು, ಯಾವ ರೀತಿ ಮಾಡಬೇಕು ಯಾವ ರೀತಿ ಇಲ್ಲ. ಕೆಲವೊಂದಿಷ್ಟು ವೀಡಿಯೋಗಳನ್ನ ನೋಡ್ತಿದ್ದೆ ನಾನು ಯೂಟ್ಯೂಬಲ್ಲಿ, ಆದರೆ ನನಗೆ ಅದು ಅರ್ಥ ಆಗ್ತಿರಲಿಲ್ಲ, ಹೆಂಗೆ ಮಾಡ್ಬೇಕನ್ನೋದು ನನಗೆ ನಿಜವಾಗ್ಲೂ ಅರ್ಥ ಆಗ್ತಿರಲಿಲ್ಲ. ನನಗೆ ಇವತ್ತು ಸಹಾಯ ಮಾಡಿದಂಥವ್ರ ಹೆಸರು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಯಾಕಂದರೆ ನಿಜವಾಗ್ಲೂ ಯಾವ ಒಂದು ಯಾವುದ ಒಂದು ನಮ್ಮಿಂದ ಏನನ್ನೂ ಒಂದು ಸಹಾಯವನ್ನು ಬೇಡದೆ ಒಂದು ಮನಸ್ಫೂರ್ತಿಯಾಗಿ ನಮಗೆ ಈ ಒಂದು ಯೂಟ್ಯೂಬನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಇದನ್ನು ಬೆಳಿಬೇಕಂತ ಹೇಳ್ಕೊಟ್ಟಾರೆ. ನಮಗೆ ಬ್ರದರ್ ಅಂತ ಹೇಳಿದ್ರು ತಪ್ಪಾಗಿಲ್ಲ. ಅವ್ರ ಹೆಸರು ಹೇಳ್ತೀನಿ, ಅರುಣ್ ಅಂತ ಹೇಳಿ. ನಿಜವಾಗ್ಲೂ ಒಳ್ಳೆ ಮನಸ್ಸಿರ್ತಕ್ಕಂಥ ವ್ಯಕ್ತಿಯವರು. ನನಗೆ ಈ ಯೂಟ್ಯೂಬಲ್ಲಿ ಈಗ ಹೇಗೆ ಬೆಳಿಬೇಕು, ಯಾವ ಥರ ವೀಡಿಯೋಸ್ಗಳನ್ನು ಹಾಕಬೇಕು, ಯಾವ ಥರ ನೀವು ಬೆಳಿಬೇಕು ಅನ್ನೋದನ್ನು ಹೇಳ್ಕೊಟ್ಟಾರೆ ಅವರು. ನಿಮಗೂ ಕೂಡ ಅವರು ಹೆಲ್ಪ್ ಮಾಡ್ತಾರೆ. ದಯವಿಟ್ಟು ಅವರ ಒಂದು ನಂಬರನ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ. ನೀವು ಕೂಡ ಅವರಿಂದ ಹೆಲ್ಪನ್ನು ತಗೊಳ್ಳಿ. ದಯವಿಟ್ಟು ಎಲ್ಲರಿಗೂ ಬೆಳೆಸ್ತಾರೆ, ಸಪೋರ್ಟ್ ಮಾಡ್ತಾರೆ. ನಿಜವಾಗ್ಲೂ ಒಳ್ಳೆ ಉದಾರವಾದಂಥ ಮನಸ್ಸಿರುವಂಥ ವ್ಯಕ್ತಿ ಅವರು. ನಮಗಿಂತ ಚಿಕ್ಕವರು, ತಮ್ಮನೇ ಅಂತಲೇ ಹೇಳ್ಬೋದು, ಅರುಣ್ ಅಂತ ಹೇಳಿ. ಯಾವುದೂ ಕೂಡ ಏನು ಕೇಳಿದ್ರು ಸಿಟ್ಟು ಮಾಡ್ಕೊಳ್ಳದೆ ಹಿಂಗೆ ಮಾಡಿ ಹಿಂಗಿಲ್ಲ ಅಂತ ಹೇಳ್ಕೊಡ್ತಿದ್ರು. ಇವತ್ತು ಇಷ್ಟು ಬೇಗ ಒಂದು 4-5 ತಿಂಗಳಲ್ಲಿ ನಾನು ಇಷ್ಟು ಬೇಗ ನನ್ನ ಚಾನಲನ್ನು ಮಾನಿಟೈಸೇಷನ್ ಮಾಡ್ಕೊತೇನೆ ಅಂತ ನನಗೆ ಇದನ್ನೇ ಇದ್ದಿದ್ದಿಲ್ಲ, ನನ್ನ ತಲೆಯಲ್ಲೇ ಇದ್ದಿದ್ದಿಲ್ಲ ನಾನು ಇಷ್ಟು ಬೇಗ ಗ್ರೋ ಆಗ್ತೀನ ಅಂತ ಹೇಳಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತ್ರಿ ನನಗೆ ಈ ಒಂದು ವಿಷಯನ ಹಂಚ್ಕೊಳ್ಳೋಕ್ಕೆ. ಯಾಕಂತ ಹೇಳಿದಂದರೆ ನನ್ನ ಜೀವನದಲ್ಲಿ ನಾನು ಹೇಗೆ ಮತ್ತೆ ಹುಟ್ಟಿ ಬಂದಿದ್ದೆನಲ್ಲ, ಅದಕ್ಕಿಂತ ಹೆಚ್ಚಿನ ಖುಷಿ ನನಗೆ ಇವತ್ತು ಆಗ್ತಾಯಿದೆ. ಇನ್ನೂ ಒಂದು ಹೇಳ್ತೀನಿ ನಿಮಗೆ, ನನ್ನ ಇನ್ನೊಂದು ಚಾನಲ್ ಇದೆ. ಹೆಚ್ಚು ಕಮ್ಮಿ ಅಂತಂದರೆ 3.5 ವರ್ಷ ಆಯಿತು ಆ ಚಾನಲ್ಲಾಗಿ. ನನಗೆ ನಿಜವಾಗ್ಲೂ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಸುಮ್ಮನೆ ಹಾಕಬೇಕಪ್ಪ ವಿಡಿಯೋ ಕೈ ಬಿಡಬೇಕು ಅನ್ನೋದಷ್ಟೇ ಗೊತ್ತು. ಇದ್ರ ಬಗ್ಗೆ ಮಾಹಿತಿ ಕೊಟ್ಟಾರೆ ನನಗೆ ಅರುಣ್ ಅಂತ ಹೇಳಿ, ಅರುಣ್ ಬ್ರದರು. ಇನ್ನೂವರೆಗೂ ಆ ಚಾನಲ್ಲು ಇನ್ನೂ ಇವಾಗ ಇವ್ರು ಹೇಳ್ಕೊಟ್ಟಂಥ ಒಂದು ಟಿಪ್ಸನ್ನು ಉಪಯೋಗಿಸ್ಕೊಂಡು ನಾನು ಇವಾಗ ತಾನೇ ಅದರಲ್ಲಿ ಹಾಡುಗಳನ್ನು ಯಾವ ಥರ ಕ್ರಿಯೇಟ್ ಮಾಡಬೇಕು, ಯಾವ ಥರ ಇಲ್ಲ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ವ್ಯೂಸ್ ಬರ್ತಿದೆ, ಜನ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ನಿಜವಾಗ್ಲೂ ನಾವೊಬ್ಬರೇ ಬೆಳೆಯೋಕ್ಕೆ ಸಾಧ್ಯ ಇಲ್ಲ, ಅದಕ್ಕಿಂತ ಮುಂಚೆ ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸ್ತಾರಲ್ಲ, ನಿಜವಾಗ್ಲೂ ನಿಮಗೆ ಒಂದು ಕೋಟಿ ಕೋಟಿ ನಮಸ್ಕಾರಗಳು. ತುಂಬ ಖುಷಿ ಆಗ್ತದೆ ರೀ ಇವತ್ತು ಹಬ್ಬದ ದಿನನೇ ನನಗೆ ಈ ಥರ ಒಂದು ಖುಷಿಯಾದಂಥ ವಿಷಯ ಬಂದಿದ್ದಕ್ಕೆ. ನಿಜವಾಗ್ಲೂ ನಿಮಗೆಲ್ಲರಿಗೂ ಹ್ಯಾಂಡ್ಸಪ್ ಅಂತ ಹೇಳ್ತೀನಿ. ಇದೇ ರೀತಿಯಾಗಿ ನನ್ನ ವೀಡಿಯೋಸ್ಗಳನ್ನು ನೋಡಿರಿ, ಖುಷಿ ಖುಷಿಯಿಂದ ನಗ್ನಗ್ತಾ ಎಲ್ಲರ ಜೊತೆ ಪ್ರೀತಿಯಿಂದ ಕಳೆಯೋಣ. ಹಾಗೆ ಸಪೋರ್ಟನ್ನು ಮಾಡಿರಿ. ಇನ್ನು ಮುಂದೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆಗ್ತೀರಾ, ಬೆಳೆಸ್ತೀರಾ ಅಂತ ಹೇಳಿ ತುಂಬ ನಂಬಿದ್ದೀನಿ. ದಯವಿಟ್ಟು ಈ ಒಂದು ಪುಟ್ಟ ಕಲಾವಿದನ ಅಂತ ಹೇಳ್ಬೋದು, ಒಬ್ಬ ಮನುಷ್ಯಳು ಅಂತಲೂ ಹೇಳ್ಬೋದು. ಅಂದರೆ ಒಬ್ಬ ಹೆಣ್ಣು ಮಗಳು ಯಾವ ರೀತಿ ಒಂದು ತನ್ನ ಜೀವನವನ್ನು ಗೆದ್ದು ಬಂದಿದ್ದಾಳೆ ಅನ್ನೋದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನನಗೆ ಅದು ಒಂದು ಖುಷಿ ಆಗ್ತೈತಿ. ಹಾಗೆಯೇ ಒಂದು ಈ ನನ್ನ ಪುಟ್ಟ ಕಲಾವಿದೆಯನ್ನು ದಯವಿಟ್ಟು ನೀವೆಲ್ಲ ಬೆಳೆಸ್ರಿ, ಹರಸ್ರಿ, ಹಾರೈಸ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾನೆ. ನಿಜವಾಗ್ಲೂ ನಿಮ್ಗೆ ಯಾರು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಇವರ ಒಂದು ಅರುಣ್ ಅವರ ನಂಬರನ್ನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಅವ್ರ ಕಡೆಯಿಂದ ಹೆಲ್ಪನ್ನು ತಗೊಳ್ಳಿ.
ಅವರು ಕೂಡ ಹೆಲ್ಪ್ ಮಾಡ್ತಾರೆ, ಯಾವ ರೀತಿ ನಿಮ್ಮ ಒಂದು ಯೂಟ್ಯೂಬನ್ನು ಗ್ರೋ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಆ ನಂಬರನ್ನು ನಾನು ಇಲ್ಲಿ ಕೊಟ್ಟಿರ್ತೇನೆ, ಅವರಿಗೆ ಕಾಲ್ ಮಾಡಿಬಿಟ್ಟು ಕೇಳ್ಕೊಳ್ಳಿ. ತುಂಬ ಒಳ್ಳೆಯ ಉದಾರವಾದಂಥ ಮನಸ್ಸಿರುವಂಥ ವ್ಯಕ್ತಿ ಅವರು. ತುಂಬ ಚಿಕ್ಕವರು ಆದರೂ ಕೂಡ ಎಲ್ಲರ ಜೊತೆಗೆ ಖುಷಿ ಖುಷಿಯಿಂದ ನಗ್ನಗ್ತಾ ಮಾತಾಡ್ತಾರೆ. ಅದೇ ಒಂದು ಗ್ರೇಟು. ಯಾಕಂದರೆ ಈಗ ಇನ್ನೊಬ್ಬರು ನಾವು ಏನಾದರೂ ಕೇಳಿದ್ದೆ ಅಂದ್ರೆ, ಏ ಇವ್ರದ್ದೇನಪ್ಪ ತಲೆಬ್ಯಾನೆ ಅಂತಾರೆ ಹತ್ರ. ಆದರೆ ಅವರು ಆ ಥರ ಅಲ್ಲ, ಒಂದು ನಮ್ಮ ಜೊತೆಗೆ ಒಳ್ಳೆಯ ಒಂದು ವಿಚಾರವನ್ನು ಹೇಳ್ಕೊಡ್ತಾರೆ ಇದ್ರ ಬಗ್ಗೆ, ಯೂಟ್ಯೂಬ್ ಬಗ್ಗೆ ಹೇಗೆ ಮಾಡಬೇಕು ಹೇಗೆಲ್ಲ ಅಂತ ಹೇಳಿ. ಅದಕ್ಕೆ ಹಾಗಾಗಿ ಒಂದು ಅವರ ಒಂದು ನಂಬರಿಗೆ ನೀವು ಕರೆನಾದರೂ ಮಾಡಿ, ಮೆಸೇಜ್ ಆದರೂ ಮಾಡಿ, ಅವರು ಇದ್ರ ಬಗ್ಗೆ ನಿಮಗೆ ಹೇಳ್ಕೊಡ್ತಾರೆ. ಅವ್ರ ನಂಬರನ್ನು ನಾನು ಇಲ್ಲಿ ಹಾಕಿರ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಇವತ್ತು ಅದು ಹಬ್ಬದ ದಿನನೇ ಆಗಿರೋದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ನನಗೆ. ಆ ಖುಷಿನ ನಾನು ಯಾವ ರೀತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ತುಂಬ ಕಾತುರ ಆಗಿತ್ತು. ಹಾಗಾಗಿ ಬೇಗನೆ ಒಂದು ವಿಡಿಯೋನ ಮಾಡಿ ನಾನು ಹಾಕ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮೆಲ್ಲರ ಹರಕೆ, ಪ್ರೀತಿ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ, ಸಪೋರ್ಟು ಕೂಡ ನನ್ನ ಮೇಲಿರಲಿ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮಗೆಲ್ಲರಿಗೂ ಕೋಟಿ ಕೋಟಿ ಧನ್ಯವಾದಗಳನ್ನ, ನಮಸ್ಕಾರನ ಅರ್ಪಿಸ್ತೀನಿ. ಕೋಟಿ ಕೋಟಿ ನಮಸ್ಕಾರಗಳು, ಧನ್ಯವಾದಗಳು ನಿಮಗೆ.